ಈ ದೃಶ್ಯವನ್ನು ಊಹಿಸಿರಿ. ಜಪಾನ್, 1914. ಒಂದು 8 ವರ್ಷದ ಹುಡುಗನು ತನ್ನ ಹಳ್ಳಿಯಲ್ಲಿ ಆಟವಾಡುತ್ತಿದ್ದಾಗ ಅವನು ಎಂದಿಗೂ ನೋಡದ ಏನನ್ನಾದರೂ ನೋಡುತ್ತಾನೆ. ನಾಲ್ಕು ಚಕ್ರಗಳ ಕಾರು ರಸ್ತೆ ಮೇಲೆ ಸಂಚರಿಸುತ್ತಿದೆ. ಅದು ಫೋರ್ಡ್ ಮಾದರಿ ಟಿ ಆಗಿತ್ತು ಮತ್ತು ಅದು ಅವನನ್ನು ಸಂಪೂರ್ಣವಾಗಿ ಬೆರಗುಗೊಳಿಸಿತು. ಅದು ಯಾಂತ್ರಿಕ ವಾಹನದ ಮೇಲಿನ ಅವನ ಮೊದಲ ನೋಟವಾಗಿತ್ತು. ಆ ಪುಟ್ಟ ಹುಡುಗನ ಹೆಸರೇನು? ಸೋಇಚಿರೋ ಹೋಂಡಾ. ಆದರೆ ಯಾರು ಊಹಿಸಿದ್ದರಿಂದೆ ಒಂದು ದಿನ ಅವನ ಹೆಸರನ್ನು ಪ್ರಪಂಚದಾದ್ಯಂತ ಸಣ್ಣ ಮತ್ತು ದೊಡ್ಡ ಕಾರುಗಳಲ್ಲಿ ಕಾಣಬಹುದು. ಆಶ್ಚರ್ಯಚಕಿತರಾಗಲು ತಯಾರಾಗಿರಿ. It days wonder facts ಎಂಬ ಎಪಿಸೋಡ್ನಲ್ಲಿ ನಾವು ಒಂದು ವಿಶಿಷ್ಟ ಇತಿಹಾಸವಿರುವ ಹೋಂಡಾ ಕಂಪನಿಯ ಅಸಾಧಾರಣ ಕಥೆಗೆ ನುಗ್ಗುತ್ತಿದ್ದೇವೆ. ಸೋಇಚಿರೋ ಹೋಂಡಾ 1906ರಲ್ಲಿ ಜಪಾನ್ನ ಪ್ರಸಿದ್ಧ ಮೌಂಟ್ ಫುಜಿಯ ಸಮೀಪದಲ್ಲಿ ಜನಿಸಿದರು. ಅವನ ತಂದೆ ಒಬ್ಬ ಶ್ರಮಜೀವಿ ಲೋಹಗಾರ, ಜೀವನ ಸಾಗಿಸಲು ಸೈಕಲ್ಗಳನ್ನು ಕೂಡ ಸರಿಪಡಿಸುತ್ತಿದ್ದರು. ಜೀವನ ಸುಲಭವಿರಲಿಲ್ಲ. ಹೋಂಡಾ ಅವರ ಐದು ಸಹೋದರರು ವಿವಿಧ ಕಾಯಿಲೆಗಳಿಂದ ಈಗಾಗಲೇ ಸಾವನ್ನಪ್ಪಿದ್ದರು. ಆದುದರಿಂದ ಅವನ ತಾಯಿ ತಂದೆಯವರು ಎಲ್ಲಾ ನಿರೀಕ್ಷೆಗಳನ್ನು ಅವನ ಮೇಲೆ ಇಟ್ಟಿದ್ದರು. ಆದರೆ ವಿಷಯವೇನೆಂದರೆ ಹೋಂಡಾ ಶಾಲೆಯಲ್ಲಿ ಯಾವುದೇ ಆಸಕ್ತಿಯಿಲ್ಲದವನು. ಆದರಿತ್ತಾದರೆ ತಂದೆಯವರಿಗೆ ಬೈಸಿಕಲ್ ಸರಿಪಡಿಸಲು ಸಹಾಯ ಮಾಡುವುದರಲ್ಲಿ ಅವನು ಹೆಚ್ಚು ತೊಡಗಿಸಿಕೊಂಡಿದ್ದ ಮತ್ತು ಅಲ್ಲಿ ಎಲ್ಲವೂ ಆರಂಭವಾಯಿತು. ಹೋಂಡಾ ಕೇವಲ 16ನೇ ವಯಸ್ಸಿನಲ್ಲಿ ಎಲ್ಲವನ್ನೂ ಬದಲಾಯಿಸುವ ಪತ್ರಿಕೆಯಲ್ಲಿ ಒಂದು ಜಾಹೀರಾತು ನೋಡಿದನು. ಟೋಕಿಯೋದಲ್ಲಿನ ಆರ್ಟ್ ಶೋಕೈ ಎಂಬ ಸ್ಥಳವು ತಂತ್ರಜ್ಞರನ್ನು ಹುಡುಕುತ್ತಿತ್ತು. ಆಶೆಯಿಂದ ಉತ್ಸಾಹಗೊಂಡು ಅವನು ಅವರಿಗೆ ಪತ್ರವೊಂದು ಬರೆದನು ಮತ್ತು ಅದೃಷ್ಟವು ಅವನ ಕಡೆಗಿತ್ತು. ಅವನ ಆಶ್ಚರ್ಯಕ್ಕೆ ಅವರು ಒಪ್ಪಿದರು. ಉತ್ಸಾಹದಿಂದ ಮತ್ತು ನಂಬಿಕೆಯಿಂದ ಹೋಂಡಾ ತನ್ನ ಮನೆ ಮತ್ತು ಶಾಲೆಯನ್ನು ಬಿಟ್ಟು ಹೊಸ ಜೀವನವನ್ನು ಬೆನ್ನು ಹತ್ತಿದನು. ಆದರೆ ಟೋಕಿಯೋ ಅವನು ನಿರೀಕ್ಷಿಸಿದಂತಿರಲಿಲ್ಲ. ಕಾರುಗಳ ಮೇಲೆ ಕೆಲಸ ಮಾಡುವ ಬದಲಿಗೆ ಅವನು ನೌಕರರಿಗಾಗಿ ಅಡಿಗೆ ಮಾಡುವ ಮತ್ತು ನೆಲವನ್ನು ಸ್ವಚ್ಛಗೊಳಿಸುವ ಕೆಲಸದಲ್ಲಿ ಸಿಕ್ಕಿಹಾಕಿಕೊಂಡನು. ಒಂದು ಕಡೆ ಹೋಂಡಾ ತನ್ನ ಮನೆ ಮತ್ತು ಪೋಷಕರನ್ನು ಬಿಟ್ಟುಕೊಟ್ಟನು. ಇನ್ನೊಂದು ಕಡೆ ಅವನು ತನ್ನ ಕನಸಿಗೆ ಸಂಬಂಧವಿಲ್ಲದ ಕೆಲಸಗಳಲ್ಲಿ ಸಿಕ್ಕಿಹಾಕಿಕೊಂಡನು. ತಾನೇ ತನ್ನ ಗ್ರಾಮಕ್ಕೆ ಹಿಂದಿರುಗಿ ಪೋಷಕರನ್ನು ಎದುರಿಸಲು ತುಂಬಾ ಲಜ್ಜೆಪಟ್ಟುಕೊಂಡನು. ಅದರಿಂದ ಅವನು ತಿಂಗಳುಗಟ್ಟಲೆ ಅದೇ ಕೆಲಸಗಳನ್ನು ಮಾಡುತ್ತಿದ್ದ. ಆದರೆ ನಂತರ ವಿಷಯಗಳು ತಿರುಗಿದವು. ಆರ್ಟ್ ಶೋಕೈನ ಮಾಲೀಕರು ಕೊನೆಗೆ ವರ್ಕ್ಶಾಪ್ನಲ್ಲಿ ಅವನಿಗೆ ಅವಕಾಶ ನೀಡಿದರು. ಮೊದಲ ದಿನದಿಂದಲೇ ಅವನು ಆ ಕೆಲಸವನ್ನು ಇಷ್ಟಪಟ್ಟನು. ಅವನಿಗೆ ನಿಜವಾಗಿಯೂ ಇಷ್ಟವಾಯಿತು. ಅವನು ಕ್ಷಣದಲ್ಲೇ ಎಲ್ಲವನ್ನೂ ಅರ್ಥಮಾಡಿಕೊಳ್ಳುತ್ತಿದ್ದ. ಕೆಲವೇ ತಿಂಗಳಲ್ಲಿ ಅವನು ವಿವಿಧ ವಾಹನಗಳು ಮತ್ತು ಅವುಗಳ ಭಾಗಗಳ ಬಗ್ಗೆ ಎಲ್ಲವನ್ನೂ ಕಲಿತನು. ಆ ಸಮಯದಲ್ಲಿ ಆರ್ಟ್ ಶೋಕೈ ಎರಡು ರೇಸ್ ಕಾರುಗಳನ್ನು ನಿರ್ಮಿಸಿದರು, ಆರ್ಟ್ ಡೈಮ್ಲರ್ ಮತ್ತು ಕರ್ಟಿಸ್. ಎರಡು ಹಳೆಯ ಎಂಜಿನ್ಗಳಿಂದ ಚಲಿಸುತ್ತಿದ್ದವು. ಆದರೆ ಇಲ್ಲಿದೆ ಆಶ್ಚರ್ಯದ ಸಂಗತಿ, ಅವುಗಳಲ್ಲಿ ಒಂದು 1924ರ ಜಪಾನ್ ಮೋಟಾರ್ ಕಾರು ಚಾಂಪಿಯನ್ಶಿಪ್ನಲ್ಲಿ ಪ್ರಥಮ ಸ್ಥಾನವನ್ನು ಗೆದ್ದಿತು. ಇದುವರೆಗೆ ಹೋಂಡಾ ಹಿಂದಿನ ನೋಟದ ಯಾಂತ್ರಿಕರಾಗಿದ್ದರು. ಆದರೆ ಈ ರೇಸ್ನಲ್ಲಿ ಅವನು ಚಾಲಕನ ಪಕ್ಕದಲ್ಲೇ ಎಂಜಿನಿಯರ್ ಆಗಿದ್ದನು. ಆ ಕ್ಷಣವೇ ಎಲ್ಲವನ್ನೂ ಬದಲಾಯಿಸಿತು. ಆ ನಂತರದಿಂದ ಮೋಟಾರ್ ಸ್ಪೋರ್ಟ್ಸ್ ಅವನ ಕರೆಯಾಯಿತು. ಮುಂದಿನ ಕೆಲವು ವರ್ಷಗಳಲ್ಲಿ ಹೋಂಡಾ ಆರ್ಟ್ ಶೋಕೈನಲ್ಲಿ ಕೆಲಸ ಮಾಡುತ್ತಾ ಅನುಭವ ಗಳಿಸಿ ತನ್ನ ಕೌಶಲ್ಯಗಳನ್ನು ಶಕ್ತಗೊಳಿಸುತ್ತಿದ್ದ.
1928ರ ವೇಳೆಗೆ ಅವನು ಕೇವಲ 22ರ ಹರೆಯದವನು ಇದ್ದಾಗ ಕಂಪನಿಯು ಹಾಮಮಾಟ್ಸುನಲ್ಲಿ ಹೊಸ ಶಾಖೆಯನ್ನು ತೆರೆಯಿತು ಮತ್ತು ಹೋಂಡಾವನ್ನು ಅದನ್ನು ಮುಂಚಾಳೆ ಮಾಡಲು ಆಯ್ಕೆ ಮಾಡಲಾಯಿತು. ಹೋಂಡಾ ಹೊಸ ಆರ್ಟ್ ಶೋಕಾಯಿ ಶಾಖೆಯನ್ನು ಕೇವಲ ಒಬ್ಬ ಉದ್ಯೋಗಿಯೊಂದಿಗೆ ಪ್ರಾರಂಭಿಸಿದರು, ಒಬ್ಬ ಮಾತ್ರ. ಆದರೆ ಕೇವಲ 2 ವರ್ಷಗಳಲ್ಲಿ ಅವನು ಅದನ್ನು 30 ಜನರ ತಂಡವನ್ನಾಗಿ ವಿಸ್ತರಿಸಿದ್ದ. ಅವನು ಇನ್ನು ಮುಂದೆ ಕೇವಲ ಉತ್ತಮ ಮೆಕ್ಯಾನಿಕ್ ಮಾತ್ರವಲ್ಲ, ಅವನು ಪ್ರತಿಭಾಶಾಲಿ ರೇಸಿಂಗ್ ಚಾಲಕರೂ ಆಗಿದ್ದನು. ಆ ಪ್ರತಿಭೆಯಿಂದ ಅವನು ತನ್ನ ಬಾಸ್ಗಾಗಿ ಕಸ್ಟಮ್ ಸ್ಪೋರ್ಟ್ಸ್ ಕಾರ್ ಅನ್ನು ವಿನ್ಯಾಸಗೊಳಿಸಿದ. ಈ ಜಂತು 120 ಕಿಮಿ ಗಂ ವೇಗ ತಲುಪಬಹುದು ಮತ್ತು ಹಿಂದಿನ ಎಲ್ಲಾ ದಾಖಲೆಯನ್ನು ಮುರಿದಿದೆ. ಮುಂದಿನ 2 ದಶಕಗಳವರೆಗೆ ಆ ವೇಗದ ದಾಖಲೆ ಸ್ಥಿರವಾಗಿತ್ತು. ಅದು ಜಪಾನ್ನ ಅತ್ಯಂತ ವೇಗವಂತಾದದ್ದು. ಹೋಂಡಾ ತನ್ನ ಬಾಸ್ ಹೃದಯದಲ್ಲಿ ಸ್ಥಾನ ಗಳಿಸಿದ್ದ. ತಾನು ತನ್ನದೇ ಆದ ವರ್ಕ್ಶಾಪ್ ತೆರೆಯುವ ಕನಸು ಕಂಡ. ವಿಧಿಯು ಬೇರೆ ಪಥವನ್ನು ಹೊಂದಿತ್ತು. 1936ರಲ್ಲಿ ರೇಸ್ ಸಮಯದಲ್ಲಿ ಹೋಂಡಾ ಭಯಾನಕ ಅಪಘಾತಕ್ಕೊಳಗಾದನು. ಅವನು ಬಚಾವಾದರೂ ಅವನ ಎಡ ಕೈ ಮುರಿದು ಹೋಗಿತ್ತು ಮತ್ತು ಮುಖ ಗಂಭೀರವಾಗಿ ಗಾಯಗೊಂಡಿತ್ತು. ಆ ಕ್ಷಣದಲ್ಲಿ ಅವನಿಗೆ ಭಾಸವಾಯಿತು, ಅವನು ಹಾಸು ಮಾಡಿದ್ದ ಎಲ್ಲವೂ ಮುಗಿದಿದೆ. ಅಪಘಾತದ ನಂತರ ಹೋಂಡಾ ಕಾರುಗಳನ್ನು ಸರಿಪಡಿಸಲಾರನು. ಅವನು ರೇಸ್ ಕೂಡ ನಡೆಯಲಿಲ್ಲ. ಆದರೆ ಹೋಂಡಾ ಚೇತರಿಸಿಕೊಂಡಾಗ ಅವನು ಹಾರಾಹಾರಿ ಮಾಡಲಿಲ್ಲ. ಬದಲಾಗಿ ಆರ್ಟ್ ಶೋಕಾಯಿಯ ಮಾಲೀಕನಿಗೆ ಹೊಸ ಆಲೋಚನೆ ನೀಡಿದನು. ನಾವು ಆಟೋ ಭಾಗಗಳನ್ನು ತಯಾರಿಸುವ ಕಂಪನಿಯನ್ನು ಪ್ರಾರಂಭಿಸೋಣ. ಆದರೆ ಮಾಲೀಕನು ಇಲ್ಲ ಎಂದು ಹೇಳಿದರು. ವ್ಯಾಪಾರವು ಈಗಾಗಲೇ ಚೆನ್ನಾಗಿತ್ತು ಮತ್ತು ಯಾರೂ ಹೊಸ ಅಪಾಯ ತೆಗೆದುಕೊಳ್ಳಲು ಸಿದ್ಧರಿಲ್ಲ. ಆದ್ದರಿಂದ ಹೋಂಡಾ ಧೈರ್ಯವಂತಿಕೆಯಿಂದ ಮುಂದುವರಿದ. 1936ರಲ್ಲಿ ಕೇವಲ 30 ವರ್ಷದ ಹೋಂಡಾ ಒಬ್ಬ ಸ್ನೇಹಿತನ ಜೊತೆಗೆ ಸೇರಿಕೊಂಡು ಟೋಕಾಯಿ ಸೆಕಿ ಹೆವಿ ಇಂಡಸ್ಟ್ರಿಯನ್ನು ಪ್ರಾರಂಭಿಸಿದರು. ಆಟೋ ಜಗತ್ತನ್ನು ಬದಲಿಸಲು ಅವರ ಮೊದಲ ನಿಜವಾದ ಹೆಜ್ಜೆ. ಹೋಂಡಾ ಕನಸು ಕಂಡನು ಮತ್ತು ತನ್ನದೇ ಕಂಪನಿಯನ್ನು ಆರಂಭಿಸಿದನು. ಆದರೆ ಅದನ್ನು ನಿಜವಾಗಿಸಲು ಹಣ ಇರಲಿಲ್ಲ. ಅವನು ದಿನದಲ್ಲಿ ಆರ್ಟ್ ಶೋಕಾಯಿಯಲ್ಲಿ ಕೆಲಸ ಮಾಡುತ್ತಾ ರಾತ್ರಿ ತನ್ನ ಸಣ್ಣ ಕಾರ್ಯಾಗಾರದಲ್ಲಿ ಶ್ರಮಿಸಿ ತನ್ನ ಹೊಸ ವ್ಯವಹಾರದ ಇಂಜಿನ್ ಪಿಸ್ಟನ್ಗಳನ್ನು ನಿರ್ಮಿಸಲು ಪ್ರಯತ್ನಿಸುತ್ತಿದ್ದ. ತಿಂಗಳುಗಳ ಕಾಲ ಅವನು ಈ ಕಠಿಣ ಸಮಯಪಟ್ಟಿಯನ್ನು ಪಾಲಿಸಿಕೊಂಡಿದ್ದ, ಮುನ್ನಡೆಗಾಗಿ ನಿರೀಕ್ಷಿಸುತ್ತಿದ್ದ. ಆದರೆ ಏನೂ ಕೆಲಸ ಮಾಡಲಿಲ್ಲ. ವಿಫಲತೆಗಳ ನಂತರವೂ ಅವನು ತೀವ್ರ ಒತ್ತಡಕ್ಕೆ ಒಳಗಾಗಿದನು. ಆದರೆ ತೊರೆಯುವ ಬದಲು ಹೋಂಡಾ ಚೆನ್ನಾದ ನಿರ್ಧಾರ ತೆಗೆದುಕೊಂಡನು. ವಿಶ್ವವಿದ್ಯಾಲಯದಲ್ಲಿ ಲೋಹಶಾಸ್ತ್ರವನ್ನು ಅಧ್ಯಯನ ಮಾಡಲು ದಾಖಲಾಯಿಸಿಕೊಂಡನು ಮತ್ತು ತನ್ನ ಕೌಶಲ್ಯಗಳನ್ನು ಸುಧಾರಿಸಿಕೊಂಡನು. 3 ವರ್ಷಗಳ ನಿಂತಿದ್ದ ಕಠಿಣ ಕೆಲಸದ ನಂತರ ಹೋಂಡಾ ಕೊನೆಗೆ ಅದನ್ನು ಮಾಡಿದ್ದನು. ಅವನು 1939ರಲ್ಲಿ ತನ್ನ ಮೊದಲ ಕಾರ್ಯನಿರ್ವಹಣೆಯ ಕಾರ್ ಪಿಸ್ಟನ್ ಅನ್ನು ರಚಿಸಿದನು. ಉತ್ಸಾಹದಿಂದ ಅವನು ಆರ್ಟ್ ಶೋಕಾಯಿ ಅನ್ನು ಬಿಡಿ ಸಂಪೂರ್ಣ ಸಮಯ ಉತ್ಪಾದನೆಗೆ ಸಮರ್ಪಣೆ ಮಾಡಿದ್ದ. ಆದರೆ ಒಂದು ದೊಡ್ಡ ಸಮಸ್ಯೆ ಇತ್ತು. ಅವನು ತನ್ನ ವಿನ್ಯಾಸಗಳು ತಪ್ಪುಗಳಿರುವುದನ್ನು ತಿಳಿದಿರಲಿಲ್ಲ. ಅವನು ತನ್ನ ಕೆಲಸವನ್ನು ಟೊಯೋಟಾಗೆ ಹಂಚಿಕೊಂಡಾಗ 50ರಲ್ಲಿ 47 ಭಾಗಗಳನ್ನು ತಿರಸ್ಕರಿಸಿದರು. ಅದು ಹೋಂಡಾದ ಮೇಲೆ ಗಡಿಯಾರ ಹಾರಿಸಿದಂತಾಯಿತು. ಅವನಿಗೆ ಹಿಂದಕ್ಕೆ ಹಿಂತಿರುಗಲು ಏನೂ ಇರಲಿಲ್ಲ. ಕಠಿಣ ತಿರಸ್ಕಾರದ ನಂತರ ಹೋಂಡಾ ಮರೆತಿಲ್ಲ.
ಅವನು ಜಪಾನ್ ಪ್ರವಾಸ ಮಾಡಿ ಕಾರ್ ಕಂಪನಿಗಳನ್ನು ಭೇಟಿ ಮಾಡಿ ಅವರ ಅಗತ್ಯಗಳನ್ನು ಅಧ್ಯಯನ ಮಾಡಿದ್ದ. ವರ್ಷಗಳ ನಂತರ ಅವನು ಕೊನೆಗೆ ಪಿಸ್ಟನ್ ವಿನ್ಯಾಸಕ್ಕೆ ಮರಳಿದಾಗ ಅವನು ಅದನ್ನು ಯಶಸ್ವಿಯಾಗಿ ಮಾಡಿದನು. ಅವನ ಹೊಸ ಪಿಸ್ಟನ್ಗಳು ಪ್ರತಿಯೊಂದು ಕಂಪನಿಯ ಗುಣಮಟ್ಟ ಪರೀಕ್ಷೆಗಳನ್ನು ಪಾಸಾಯಿಸಿದ್ದವು. ಒಂದು ನಂತರ ಒಂದು ಆರ್ಡರ್ ಬಂದವು ಮತ್ತು ಮೊದಲ ಬಾರಿಗೆ ಹೋಂಡಾ ತನ್ನ ಕನಸು ಜೀವಂತವಾಗುತ್ತಿರುವುದನ್ನು ನೋಡಿದನು. ಮಗುವಿಗೆ ತಕ್ಕಂತೆ ಅವನು 2000ಕ್ಕಿಂತ ಹೆಚ್ಚು ಉದ್ಯೋಗಿಗಳನ್ನು ನೇಮಿಸಿದ್ದ. ಅವನು ಯಶಸ್ವಿಯಾದಂತೆ ಕಂಡಿತು. ಆದರೆ ವಿಧಿಯು ಬೇರೆ ಯೋಜನೆಗಳನ್ನು ಹೊಂದಿತ್ತು. 1941ರಲ್ಲಿ ಜಪಾನ್ ವಿಶ್ವಯುದ್ಧ ಎಗೆ ಪ್ರವೇಶಿಸಿತು ಮತ್ತು ಸರ್ಕಾರವು ಅನೇಕ ಖಾಸಗಿ ಕಂಪನಿಗಳ ಮೇಲೆ ನಿಯಂತ್ರಣ ಹೊಂದಿತು. ಎನ್ ಅನ್ನು ಊಹಿಸಿ. ಹೋಂಡಾ ಕಂಪನಿ ಅವುಗಳಲ್ಲಿ ಒಂದಾಗಿತ್ತು. ಹೋಂಡಾ ತನ್ನ ಸ್ವಂತ ಕಂಪನಿಯ ಹಿರಿಯ ನಿರ್ವಹಣಾ ನಿರ್ದೇಶಕನೇ ಆಗಿದ್ದ ಮತ್ತು ಪರಿಸ್ಥಿತಿ ಇನ್ನೂ ಕೆಟ್ಟಿತು. ಅವನ ಅನೇಕ ಕಾರ್ಮಿಕರನ್ನು ಸೈನ್ಯ ಸೇವೆಗೆ ಕರೆಯಲಾಯಿತು. ಮುಂದಿನ 3 ವರ್ಷಗಳು ಕ್ರೂರವಾಗಿದ್ದವು. 1944ರಲ್ಲಿ ಏನೋ ಸಂಭವಿಸಿತು. ಅದು ಹೋಂಡಾದ ಕೊನೆಯ ಆಶೆಯನ್ನು ಸಂಪೂರ್ಣವಾಗಿ ಮುರಿದು ಹಾಕಿತು. ವಿಮಾನ ದಾಳಿಯ ಸಮಯದಲ್ಲಿ ಕ್ಷಿಪಣಿ ನೇರವಾಗಿ ಹೋಂಡಾ ಕಾರ್ಖಾನೆಗೆ ಹೊಡೆದಿತು. ಅವನ ಕನಸುಗಳನ್ನು ಚೂರುಚೂರಾಗಿ ಮಾಡಿತು. ಜಪಾನ್ನಾದ್ಯಂತ ಕಿರಿಕಿರಿ ವೇಗವಾಗಿ ಹರಡುತ್ತಿತ್ತು. ದೇಶ ಯುದ್ಧವನ್ನು ಕಳೆದುಕೊಳ್ಳುತ್ತಿತ್ತು. ಆಮೇಲೆ 1945 ಬಂತು ಮತ್ತು 2 ಆಣ್ವಿಕ ಬಾಂಬ್ಗಳು ಜಪಾನ್ನ ಆತ್ಮೆಯನ್ನು ಒಡೆದವು. ಅದನಂತರ ಜಪಾನ್ ಅಮೆರಿಕನ್ಗಳಿಗೆ ಬಂಡವಾಳಗೊಡಿತು. ಯುದ್ಧ ಕೊನೆಗೂ ಮುಗಿದಿತು. ಆದರೆ ಹೋಂಡಾ ಅವರಿಗೆ ಎಲ್ಲವನ್ನೂ ಕಳೆದುಕೊಂಡಂತೆ ಭಾಸವಾಯಿತು. ಎಲ್ಲವೂ ಕುಸಿದ ನಂತರ ಹೋಂಡಾ ತನ್ನ ಉಳಿದ ಆಸ್ತಿ 4,50,000 ಯೆನ್ಗೆ ಟೊಯೋಟಾಗೆ ಮಾರಾಟ ಮಾಡಿದ್ದನು. ಹಾಗಾಗಿ ಅವನು ಮತ್ತೆ ಓಜ್ಗಾರ್ ಆದನು. ಆದರೆ ಇದು ಕೇವಲ ಅವನಷ್ಟೇ ಸಂಕಷ್ಟವಲ್ಲ, ಜಪಾನ್ ಸಂಪೂರ್ಣವಾಗಿ ಸಂಕಷ್ಟದಲ್ಲಿತ್ತು. ಅರ್ಥತಂತ್ರ ಕುಸಿದು ಹೋಗಿತ್ತು. ಆಹಾರ ಮತ್ತು ಸ್ವಚ್ಛ ನೀರು ಕೊರತೆ ಇದ್ದವು ಮತ್ತು ದರಬಡ್ತಿ ಸಂಪೂರ್ಣ ದೇಶವನ್ನು ಹೊಗೆ ಮಾಡಿತ್ತು. ಸಾರ್ವಜನಿಕ ಸಾರಿಗೆಗಾಗಿ ಗ್ಯಾಸ್ ಸಹ ಐಷಾರಾಮಿ ವಸ್ತುವಾಗಿ ಬದಲಾಗಿದೆ. ಈ ಎಲ್ಲ ಗೊಂದಲಗಳಲ್ಲಿ ಹೋಂಡಾ ಜಪಾನಿ ಸಾಮ್ರಾಜ್ಯ ಸೇನೆಯಿಂದ ಒಂದು ಸಣ್ಣ ಎಂಜಿನ್ ಪಡೆದುಕೊಂಡನು. ರೇಡಿಯೋ ಚಾಲನೆಗೆ ಸಾಕಷ್ಟು. ಆರ್ಥಿಕ ಸಂಕಷ್ಟದ ಮಧ್ಯದಲ್ಲಿ ಅವನಿಗೆ ಬುದ್ಧಿವಂತಿಕೆಯ ಸ್ಫೂರ್ತಿ ತಂದು ಈ ಸಣ್ಣ ಎಂಜಿನ್ ಸೈಕಲ್ ಚಾಲನೆ ಮಾಡಬಹುದಾದರೆ ಸಮಯ ಕಡಿಮೆ ಉತ್ತಮವಾಗಿರಲಿಲ್ಲ. ಜನರು ಕೈಬಿಡುವಷ್ಟು ಪರಿಹಾರಕ್ಕಾಗಿ ಹತ್ತಿರ ಬಂದಿದ್ದರು. ಅವರು ಎಂಜಿನ್ ಚಾಲಿತ ಬೈಕ್ ನೋಡಿದಾಗ ಅವರು ಅದಕ್ಕೆ ಆಕರ್ಷಿತರಾದರು. ಹೋಂಡಾ ಕೆಲ ಹಳೆಯ ಎಂಜಿನ್ಗಳನ್ನು ಕಂಡುಹಿಡಿದನು, ಆದರೆ ಅವು ಸಾಕಾಗಲಿಲ್ಲ. ಜನರು ಇನ್ನಷ್ಟು ಬೇಕು ಎಂದು ಬಯಸಿದರು. ಆಗ ಹೋಂಡಾ ನಿರ್ಧರಿಸಿದರು, ಅವನ ಸ್ವಂತ ಎಂಜಿನ್ ವಿನ್ಯಾಸ ಮಾಡುವ ಸಮಯ ಬಂದಿದೆ. ಇತಿಹಾಸದಲ್ಲಿ ಮೊದಲ ಬಾರಿಗೆ ಹೋಂಡಾ ಲೋಗೋ ಒಂದು ಯಂತ್ರದ ಮೇಲೆ ಕಾಣಿಸಿತು. ಆದರೆ ಒಂದು ಸಮಸ್ಯೆ ಇತ್ತು. ಹೋಂಡಾಗೆ ತನ್ನ ಹೊಸ ಬೈಕ್ ಅನ್ನು ಹೆಚ್ಚಿನ ಪ್ರಮಾಣದಲ್ಲಿ ಉತ್ಪಾದಿಸಲು ಹಣ ಇರಲಿಲ್ಲ. ಆದ್ದರಿಂದ ಅವನು ಏನು ಮಾಡಿತು? ಜಪಾನ್ನಾದ್ಯಂತ 18,000 ಅಂಗಡಿಗಳ ಮಾಲೀಕರಿಗೆ ಒಪ್ಪಂದ ಪತ್ರ ಬರೆದನು. ಮತ್ತು ಊಹಿಸಿ ಏನು?
3000ಕ್ಕೂ ಹೆಚ್ಚು ಜನರು ಅವನನ್ನು ನಂಬಿ ಮುಂಗಡ ಹಣ ಕಳುಹಿಸಿದರು. ಅದನ್ನು ಬೆಂಬಲಿಸಿ ಮುಂದಿನ 3 ವರ್ಷಗಳಲ್ಲಿ ಹೋಂಡಾ ಮಾರುಕಟ್ಟೆಯ ಅಗತ್ಯಗಳಿಗೆ ಹೊಂದುವಷ್ಟು ಮೋಟಾರ್ ಸೈಕಲ್ ನಿರ್ಮಿಸಿದ. ಅದು ಸೂಪರ್ ಕಬ್ ಎಂದು ಕರೆಯಲ್ಪಟ್ಟಿತು. ಅದು ಮಾರುಕಟ್ಟೆಗೆ ಬಂದಾಗ ಅದು ಬಿರುಗಾಳಿ ಸೃಷ್ಟಿಸಿತು. ಈ ಮಾದರಿ ತುಂಬಾ ಯಶಸ್ವಿಯಾಗಿತ್ತು. ಅದು 1958ರಲ್ಲಿ ಅಮೆರಿಕದ ಟ್ರೈಂಫ್ ಮತ್ತು ಹಾರ್ಲಿ ಡೇವಿಡ್ಸನ್ ಮಿಕ್ಕಿದಿತು. ಹೋಂಡಾ ರೇಸಿಂಗ್ನೊಂದಿಗೆ ಆಸಕ್ತನಾಗಿದ್ದ ಮತ್ತು ಆ ಪ್ರೀತಿ ಅವನಿಗೆ ತನ್ನದೇ ಆದ ಸ್ಪೋರ್ಟ್ಸ್ ಬೈಕ್ ವಿನ್ಯಾಸ ಮಾಡಲು ಪ್ರೇರಣೆ ನೀಡಿತು. ಅವನು ಯಾವಾಗಲಾದರೂ ರೇಸಿಗೆ ಹಾಜರಾದಾಗ ಜಯಿಸಿದ ಬೈಕ್ಗಳನ್ನು ಅಧ್ಯಯನ ಮಾಡುತ್ತಿದ್ದ, ವಿಜೇತರಿಗಾಗಲು ಕಾರಣವಾದ ಲಕ್ಷಣಗಳನ್ನು ಗಮನಿಸುತ್ತಾ. ಕೆಲವು ವರ್ಷಗಳಲ್ಲಿ ಹೋಂಡಾ ತನ್ನ ಮೊದಲ ಸ್ಪೋರ್ಟ್ಸ್ ಬೈಕ್ ಬಿಡುಗಡೆ ಮಾಡಿತು ಮತ್ತು 1962ರಲ್ಲಿ ಅದು ತನ್ನ ಮೊದಲ ಅಂತಾರಾಷ್ಟ್ರೀಯ ರೇಸಿಂಗ್ ಚಾಂಪಿಯನ್ಶಿಪ್ ಗೆದ್ದಿತು. ಆ ಗೆಲುವಿನಿಂದ ಹೋಂಡಾ ಜಾಗತಿಕ ಮಟ್ಟದ ಮೋಟಾರ್ ಸ್ಪೋರ್ಟ್ಸ್ ಹೆಸರಾಗಿತು. 90ರ ದಶಕಕ್ಕೆ ಕಂಪನಿಯು ವಿಶ್ವದ ಅತ್ಯಂತ ದೊಡ್ಡ ಮೋಟಾರ್ ಸೈಕಲ್ ತಯಾರಕವಾಗಿತ್ತು ಮತ್ತು 1968ರಲ್ಲಿ ಅವರು 10 ಮಿಲಿಯನ್ಗಿಂತ ಹೆಚ್ಚು ಘಟಕಗಳನ್ನು ಮಾರಾಟ ಮಾಡಿದರು. ಸೋಇಚಿರೋ ಹೋಂಡಾ 62 ವರ್ಷಗಳ ನಂತರ ಯಶಸ್ಸು ಕಂಡಿರಬಹುದು, ಆದರೆ ಬಾಲ್ಯದ ಸ್ವಪ್ನಗಳನ್ನು ಅವನು ಎಂದಿಗೂ ಬಿಟ್ಟುಬಿಡಲಿಲ್ಲ. ಹೋಂಡಾ ಕಾರು ತಯಾರಿಕೆಯಲ್ಲಿ ತನ್ನ ಗುರಿ ನಿಗದಿ ಮಾಡಿಕೊಳ್ಳುವನು. ಬಹುಜನರು ಅವನಿಗೆ ವಿರುದ್ಧ ಸಲಹೆ ನೀಡಿದರು. ಅವನು ತನ್ನ ದೃಷ್ಟಿಗೆ ನಿಷ್ಠಾವಂತನಾಗಿದ್ದ. ಆ ಸಮಯದಲ್ಲಿ ಟೊಯೋಟಾ ಮತ್ತು ನಿಸಾನ್ ಮುಂತಾದ ದೊಡ್ಡ ಹೆಸರುಗಳು ಜಪಾನಿನಲ್ಲಿ ಈಗಾಗಲೇ ಸ್ಥಾಪಿತರಾಗಿದ್ದರು. ಆದ್ದರಿಂದ ಮಾರುಕಟ್ಟೆಗೆ ಪ್ರವೇಶಿಸುವುದು ಸುಲಭ ಕೆಲಸವಾಗಿರಲಿಲ್ಲ. ಹೋಂಡಾದ ಮೊದಲ ಪಿಕಪ್ T360 ವಿಫಲವಾಯಿತು. ಮುಂದೆ ಅವನು S500 sports car ಬಿಡುಗಡೆ ಮಾಡಿದ್ದ, ಆದರೆ ಕೇವಲ 1,300 ಘಟಕಗಳನ್ನು ಮಾರಲು ಸಾಧ್ಯವಾಯಿತು. ವರ್ಷಗಳ ನಿಷ್ಠೆ, ಅನಂತ ನಿರಾಕರಣೆಗಳು ಮತ್ತು ನಿಲ್ಲದ ವಿನ್ಯಾಸದ ನಂತರ 1972ರಲ್ಲಿ ಅವನು ಕೊನೆಯಾಗಿ ಕೋಟ್ ಅನ್ನು ಮುರಿದನು, ಪ್ರಖ್ಯಾತ ಹೋಂಡಾ ಸಿವಿಕ್ ಅನ್ನು ಬಿಡುಗಡೆ ಮಾಡಿದಾಗ. ಇದು ಇಂದು ಕೂಡ ಜಾಗತಿಕ ಮಟ್ಟದಲ್ಲಿ ತರಂಗಗಳನ್ನು ಸೃಷ್ಟಿಸುತ್ತಿರುವ ಕಾರು. 1980ರ ತನಕ ಹೋಂಡಾ ಮೋಟರ್ಸ್ ಜಪಾನಿನ ಮೂರನೇ ಅತಿ ದೊಡ್ಡ ತಯಾರಕವಾಗಿದೆ ಮತ್ತು ಕೇವಲ ಒಂದು ದಶಕದಲ್ಲಿ ಅದು ವಿಶ್ವದಲ್ಲಿಯೂ ಮೂರನೆಯ ಅತಿ ದೊಡ್ಡದಾಯಿತು. ಮೋಟಾರ್ ಸೈಕಲ್ಗಳಿಂದ ಕಾರುಗಳು, ಬೋಟ್ ಎಂಜಿನ್ಗಳಿಂದ ವಿಮಾನ ಎಂಜಿನ್ಗಳು ಮತ್ತು ಪವರ್ ಟೂಲ್ಸ್ ಕೂಡ ನೀವು ಎಲ್ಲೆಡೆ ಹೋಂಡಾ ಹೆಸರನ್ನು ಕಾಣುತ್ತೀರಿ. ಪ್ರತಿಭಾವಂತ ಹೋಂಡಾ ಸಿವಿಕ್ ಬಿಡುಗಡೆ ಮಾಡಿದ ಒಂದು ವರ್ಷದಲ್ಲೇ ಸೋಇಚಿರೋ ಹೋಂಡಾ 1973ರಲ್ಲಿ ಕಂಪನಿಯಿಂದ ನಿವೃತ್ತರಾದರು ಮತ್ತು 1991 ಆಗಸ್ಟ್ 5ರಂದು ಯಂತ್ರಗಳ ಹಿಂದೆ ನಿಂತ ವ್ಯಕ್ತಿ ನಿಧನರಾದರು. ಈ ವಿಡಿಯೋ ಮೂಲಕ ನೀವು ಹೋಂಡಾದ ಸಂಪೂರ್ಣ ಇತಿಹಾಸವನ್ನು ತಿಳಿದುಕೊಳ್ಳಲು ಆನಂದಿಸಿದ್ದೀರಾ ಎಂದು ಆಶಿಸುತ್ತೇನೆ. ನೀವು ವಿಡಿಯೋವನ್ನು ಇಷ್ಟಪಟ್ಟಿದ್ದರೆ ದಯವಿಟ್ಟು ಕಾಮೆಂಟ್ ನೀಡುವುದನ್ನು ಮರೆತುಕೊಳ್ಳಬೇಡಿ. ನಾವು ನಿಮ್ಮ ಅಭಿಪ್ರಾಯಗಳನ್ನು ಕೇಳಲು ಇಷ್ಟಪಡುತ್ತೇವೆ. ನೀವು ಚಾನೆಲ್ನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಅನ್ನು ಟ್ಯಾಪ್ ಮಾಡಬಹುದು. ಹೀಗಾಗಿ ಭವಿಷ್ಯದ ಯಾವುದೇ ವಿಡಿಯೋಗಳನ್ನು ತಪ್ಪಿಸಿಕೊಳ್ಳುವುದಿಲ್ಲ. ನಮ್ಮ ಚಾನೆಲಿನ ಇತರೆ ವಿಡಿಯೋಗಳನ್ನು ಕೂಡ ನೋಡಿ. ವೀಕ್ಷಣೆಗಾಗಿ ತುಂಬಾ ಧನ್ಯವಾದಗಳು.